ಅಯ್ಯೋ ಲ ಮಗ ಮಗ ಲ. ಹಾಂ, ಎಷ್ಟು ಕೂಗದ ಕಾಣೆ. ಒಳಗೆ ಸೇರ್ಕೊಬಿಟ್ರೆ ಈಚೆ ಕಡೆಕಿಲ್ವಲ್ಲ ಇವನು. ಹಿಂಗೆ ಬುದ್ಧಿ ಕಲಿಯೋದು ಇವನು. ಅಯ್ಯೋ ಭಗವಂತ ಕನ್ ಹೋಗು. ಏನು ನಾವೇ ಸರಿ ಮಕ್ಳೆತ್ತಿರೋರು? ಏನು ಯಾರು ಇರಬಾರ್ದು ಮಕ್ಳೆತ್ತೀವಲ್ಲ, ಅದಕ್ಕೆ ನಮ್ಮನ್ನ ಹಿಂಗೆ ಹೊಟ್ಟೆ ಉರಿಸ್ತಾರೆ ಕಣಾಕು. ಅವ್ನು ನೋಡಿದ್ರೆ ಹೋಗ ಅರೆ ತಿಂಗಳು ಮೇಲಾಯ್ತು, ಒಂದು ದಿವ್ಸ ತಿರ್ಗಿ ನೋಡ್ನಿಲ್ಲ. ಇವನು ಮನೆಗೆ ಬರ್ತಾನೆ, ಮನೆ ಕತ್ತಾನೆ, ಎದ್ದೋಯ್ತಾನೆ. ಉಂಡವ ತಿಂದವ ಏನಾರ ಕೇಳೋಣ? ಅಲ್ಲ, ಎರ್ತೀರ್ ಬಂದ್ಮೇಲೆ ಹೌದಿರ್ನ ಈ ಥರ ಲೆಕ್ಕಾಚಾರ ಇಲ್ದಂಗೆ ಮಾಡ್ತೀರಲ್ಲ ನೀವು, ಸರಿ ಇಲ್ಲ ಹಿಂಗೆ? ಆ ಅನ್ನೋಲ್ಲ, ಹ್ಞೂ ಅನ್ನೋಲ್ಲ. ಬತ್ತಾನೆ, ಅವ್ನ ಕೆಲಸ ಎಷ್ಟು ಉಣ್ಕೊಳ್ಳೋದು, ತಿನ್ಕೊಳ್ಳೋದು, ಅವ್ನ ಎರ್ತಿ ನೋಡ್ಕೊಳ್ಳೋದು, ಅವ್ರವ್ರು ಅವ್ರವ್ರ ಸೋಕಿ ಅವ್ರವ್ರು ನೋಡ್ಕೊಳ್ಳೋದು. ನಾನೊಬ್ಳು ಮುತ್ಕಿಲ್, ವಯಸ್ಸಾದ ಮುತ್ಕಿ ಮನೇಲಿ ಇವನಿ. ನಿನ್ನ ಕಷ್ಟನವ ನಿನ್ನ ಸುಖೇನವ ಅಂತ ಕೇಳಕ್ಕಿಲ್ವಲ್ಲ? ಏನು ನಾಯಿ ಆಗ್ಬಿಟ್ಟಿನಿ ನಾನು ಈ ಮನೇಲಿ ಹಾಕಿ ತಿನ್ಕೊಂಬಿದ್ದಿರಕ್ಕೆ? ನಾಯೇ ಎಷ್ಟೋ ವಾಸಿ ನನಗಿಂತ ಎಷ್ಟೋ ನೆಮ್ಮದಿಯಾಗಿರ್ತದೆ. ನನಗೆ ಆ ನೆಮ್ಮದಿನೂ ಇಲ್ವಲ್ಲ. ಅಲ್ಲ, ಎಷ್ಟು ಮಟ್ಟ ಕಲ್ತಿದ್ದೀರೋ ಕಾಣೆ. ಅವ್ವ ಅವ್ವ ಅವ್ವ, ಆ ನನ್ನ ಮಗ ಏನು ಸೀಮ್ಗಿಲ್ದೆ ಎರ್ತಿರ್ ಕಟ್ಕೊಂಡಾರೆ. ಈ ನನ್ನ ಮಗನು, ಆ ನನ್ನ ಮಗನು ಏನು ಸೀಮ್ಗಿಲ್ದೆ ಇರ್ತಿರು. ಪ್ರಪಂಚದ ಮೇಲೆ ಯಾರು ಇಂಥ ಎರ್ತಿರ್ ಕಟ್ಕೊಂಡಿದ್ದಾರೆ ಅಂತ ಎರ್ತಿರ್ ಕಟ್ಕೊಂಡಿರೋದಕ್ಕೆ ಈ ನನ್ನ ಮಕ್ಳಂಗೆ ಆಡೋದು. ಅಯ್ಯೋ ಭಗವಂತ, ಭಗವಂತನೇ ಕಂತ ಹೋಗಪ್ಪ. ನಮ್ಮ ಕಾಲದಲ್ಲಿ ಹಿಂಗೆಲ್ಲ ಆಡ್ತಿದ್ದಿಲ್ಲ. ಈಗ ಬರ್ಬಾರ್ ಕೇಳೇ ಬಂದ್ಬಿಡ್ತು. ಏನು ಇರ್ತೀರಿ ಸರ್ಗಿಡ್ಕೊಂಡು ತಿರಿಕ ನಿಂತ್ಕೊಳ್ಳೋದು. ಅಲ್ಲ, ಒಳಗೆ ಅವನೇ ಕೇಳಿಸೋದು ನಂಗೆ ನಾಟಕ ಆಡ್ತಾನೆ ನೋಡು. ಲ ಮಗ ಲ, ಅಯ್ಯೋ ಶಿವನೇ, ಹೋಗತ್ತಾಗೆ. ಈ ಮುಂಡೆ ಮಕ್ಳು ಕೊಟ್ಟೆಲ್ಲ ನಮ್ಮ ಕೈ ಹೊಡ್ದಾಡಕ್ಕೆ ಹಾಕಿಲ್ಲ. ಒಂದೇ ಸತಿ ಎತ್ತಾಗ ಪಟ್ನೆ ಜೀವ ಹೊಂಟೋಗ್ಬಿಟ್ರೆ ನೆಮ್ಮದಿ ಕೆಲಸ ಆತಾಗೆ. ಇವ್ರ ಕೊಟ್ಟೆಲ್ಲ ಹೊಡ್ದಾಡ್ಕೊಂಡು ಸಾಯೋದಕ್ಕೆ ಭಗವಂತನೇ.
ಅವ ಏನಿಂದು ಏನು ವಟ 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 ಅಂತ ಸುಮ್ಮ ಕುತ್ಕೊಳಕಾಯ್ಕು ನೀನು?
ಅಲ್ಲ ಕಲ, ಇದಕ್ಲ ಹಿಂಗೆ ಅಡಿಗೆ ನಾನು ಮಾತಾಡನೆ ಬೇಡ್ದ ಮನೆ ಒಳಗೆ? ವಟ ವಟ ಅಂತಿ ಅಂತೀಯಲ್ಲ, ಕರ್ದು ಎಷ್ಟೊತ್ತೈತ್ಲೆ? ಕರೆದ್ರೆ ಆನಕ್ಕಿಲ್ಲ ಹೂನಕ್ಕಿಲ್ಲ ನನ್ನ ಮಗನೇ. ನೀನು ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ಏನೋ ನಾಯಿ ಅನ್ಕೊಬಿಟ್ಟಾನೆ ಮನೆ ಕಾಯಿ ನಾಯಿ ಅಂತ ನನ್ನ. ಉಂಡವ ತಿಂದವ ಅಂತ ಒಂದು ಮಾತನ್ನಕ್ಕಿಲ್ವಲ್ರಲ್ಲ ನೀವು? ಹಿಂಗೆ ಬುದ್ಧಿ ಕಲಿಯೋದು? ಅವ್ನು ನೋಡಿದ್ರೆ ತಿಂಗಳಾಗದೆ ಹೋಗಿ ಎರ್ತಿ ಮನೆ ಸೇರ್ಕೊಂಡು ಕುಂತವನೆ. ಬದುಕು ಬಾಳು ಏನೂ ಇಲ್ವಲ್ಲ, ಅದಕ್ಕೆ ಎರ್ತಿ ಮನೆ ಕುಂತಾನೆ ನನ್ನ ಮಗ ಅವನು. ನೀನು ಬಂದ್ರುವೆ ಬೇಕಾ ಬಿಟ್ಟಿಯಾಗಿ ಬತ್ತೀಯೆ, ಬೇಕಾ ಬಿಟ್ಟಿಯಾಗಿ ಹೋಯ್ತೀಯೆ. ಹಿಂಗೆ ಒಂದು ದಿವಸ ನೀನು ಊಟ ಮಾಡ್ತಾವಂತ ಕೇಳಿದ್ಲೆ? ನೀನು ಎರ್ತಿ ನೀನು ಅಚ್ಚುಕಟ್ಟಾಗಿ ಉಣ್ಕೊಂಡ್ರೆ ಸಾಕ? ನಾನು ಉಣ್ಬೇಡ್ದ? ಉಣ್ಬೇಡ್ದ ನಾನು ಕೇಳಿದಿಲ್ಲ ನೀನು?
ಸರಿ ಕಂತ ಹಾಕು. ನಿನ್ನ ಯಾರು ಉಣ್ಬೇಡ ಅಂತಂದಿದ್ದಾರೆ? ಕೊಟ್ಟಿದ್ದು ಊಟ ನಿಂಗೆ ತಿಂದೆ ಅಲ್ಲಿ ಬಸ್ಕೊಂಡಿದ್ಯಾ ನೀನು? ಇದಕ್ಕೆ ಹಿಂಗೆ ಅಡಿಯವ ನೀನು? ಸುಮ್ಮನೆ ಇರಕಾಯ್ತು ಬಾ. ಆಗಿದ್ದು ಉಣ್ಕೊಂಡು ತಿನ್ಕೊಂಡು ಉಣ್ಕೊಂಡು ಸುಮ್ಮ ಕಾಲ ಕಳಿತಾನೆ ಬಿಟ್ಟು ಒಳಗೆ ಕ್ಯಾತ್ಲಿಗೆ ಕೆರಿತೀಯಲ್ಲ ಹಂಗೆ ಕ್ಯಾತ್ಲಿಗೆ ಹಾಕೊಂಡು ಕುತ್ಕತಿಯಲ್ಲ ಒಳಗೆ ಸಣ್ಣ ಮಕ್ಳಂಗೆ ನೀನು.
ಹಂಗಲ್ಲಕಲ್ಲ ಮಗ, ಅವ್ನು ಹೋಗಿ ಎಷ್ಟು ದಿವಸ ಆಯ್ತಲ್ಲ, ಒಂದು ತಿಂಗಳಾಗದಲ್ಲ, ಹೋಗಿ ಕರ್ಕೊಬರೋಗು ಅಂತ ನಾನು ಅವತ್ತೇ ಹೇಳಿ ನಿನ್ನ. ಎರ್ತಿ ಮನೆ ಸೇರ್ಕೊಂಡು ಎರ್ತಿ ಕಾಯ್ಕೊಂಡು ಕೂತವನಲ್ಲ. ನಾನು ಹೋಗೋದ್ರೆ ಸಾಯಿಲ್ಲ, ನಾನು ಸಾಯಿಲ್ಲ.
ಇಲ್ಲಾರ್ಗೆ ಹೇಳ್ತಾ ಇದೀನಿ ನೀನು? ಸರಿ ನೀನು ಇದನ್ನ ಇಲ್ಲಿ ಯಾರಿಗ ಹೇಳ್ತಾ ಇದೀನಿ ನೀನು? ಇದೊಳೆ ಸರಿ ಕಣವ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀನಿ ನೀನು. ನನಗೆ ಕೇಳಿ ನೀನು ಅವೆಲ್ಲನೂ? ನಾನೇನು ಮಾಡನೆ, ನಾನೇನು ಮಾಡನೆ ಹೇಳು, ನಾನೇನು ಮಾಡನೆ ಅಂತ ಹೋಗ ಕೇಳಿದ ನಾನು? ಹೋಗಿರೋಗು ಅಂತ ಹೇಳಿದ್ನ ಹೇಳು. ಓ, ಇದೊಳ್ಳೆ ಸರಿ ಆಯ್ತಪ್ಪ ನಿಂದು. ಅವನ ಇರ್ತಿ ಮೇಲೆ ಅವನ ಇರ್ತಿ ಮನೇಲಿ ಅವನವನೇ, ನೀನು ಹೋಗಿ ಕರ್ಕೊಬರು ನಿನ್ನ ಸೊಸೆನ ನಿನ್ನ ಮಗನೂ ಬೇಡ ಅಂತ ಅನ್ನ. ನನಗೇನು ಹೇಳಿಯ ನೀನು? ನಾನು ಹೋಯ್ಕಿಲ್ಲ ನಾನು. ಓ, ನಾನು ಕರೆದು ಆಯ್ತು, ಕೇಳುವಾಯ್ತು, ಬರೋಕಿಲ್ಲ ಅಂದ್ಮೇಲೆ ಇನ್ನೇನು? ಹೊತ್ತಿಗೆ ಬರೋಕಿಲ್ಲ ಅದಕ್ಕೆ ಅಣ್ಣು ಅಲ್ಲ ಅವನೇ ಇರಲಿ ಬಿಡು, ಇಟ್ಕೊಂಡು ಹೋರಂತೆ. ನೀನು ಒಂದು ಮಾತು ಕರೆದು ಬಿಟ್ಟಿದ್ರೆ ಸಮದೋಯ್ತಿದೆ. ಏನಾದ್ರು ಮಗ ಸೊಸೆ ಮನೇಲಿ ಇರಬೇಕು ಅನ್ನೋ ಪ್ರೀತಿ ಇದ್ರೆ ನೀನೇ ಕರಿತಿದ್ದೆ ನೀನು. ನಿನಗೆ ಬ್ಯಾಡ್ದ ಹೊತ್ತ ನಿಂಗೆ ಆಡ್ತಿರೋದು ನೀನು. ಬೇಡ ಬಿಡವ, ಎಲ್ಲೋ ಕಾಲ ಕಳಿಲಂತೆ. ನಿನಗೆ ಬೇಕಾಗಿರೋ ನೀನೇ ಹೋಗಿ ಕರಿದಾನೆ ಇರ್ತಿದ್ದೆ ನೀನು.
ಹೋಯ್ತೀನಿ ಹೋಯ್ತೀನಿ, ಕರಿಯ ಹಾಕ್ತೀರಿಯ.
ಹೋಗ್ಬೇಡ್ದ? ಹೋಗ್ಬೇಕು ಕಣಪ್ಪ, ಕರಿಯಕ್ಕೆ, ಕೈ ಮುಗಿಯಕ್ಕೆ, ಕಾಲ್ ಕಟ್ಕಕ್ಕೆ, ಕಾಲ್ ಕಟ್ಟ ಕರಿಯಕ್ಕೆ ಹೋಗ್ಬೇಕು ನಾನು. ಏನು ಓಸಿಯಾ ಓಸಿಯಾ ಹೇಳು? ನಮ್ಮ ಅವ್ವ ಅಂತ ಆಸೆ ಪಡೋದು ಅವನು, ಅವಳೇ ನಮ್ಮ ಅತ್ತೆ ಅಂತ ಬಾಚ್ಕೊಂಡ್ ಬಳ್ಕೊತಾಳೆ. ಅಲ್ಲ, ಅವನು ನನ್ನ ಮಗನ್ಗೆ ಯಾರ ಬೇಡವಾ? ನಾನು ಅವತ್ತು ಹೇಳಿರೋದೇ ಇವತ್ತು ಹೇಳಿರೋದೇ. ಅವಳನ್ನ ತರಕ್ಕೆ ಹೋಗಿದ್ದಾನ, ಬರಕ್ಕೆ ಹೋಗಿದ್ದಾನ? ನಾನು ಯಾವುದೇ ಕಾರಣಕ್ಕೂ ಅವಳನ್ನ ಸೊಸೆ ಅಂತ ಒಪ್ಕೊಳಕಿಲ್ಲ ಅಂತ ಅವತ್ತು ಅದನ್ನೇ ಹೇಳಿರೋದು, ಇವತ್ತು ಅದನ್ನೇ, ನಾಳೆಗೂ ಅದನ್ನೇ ನಾನು ಹೇಳೋದು. ಯಾರು ಕೇಳಿದ್ರು ಅಷ್ಟೇ, ಯಾರು ಕೇಳಿದ್ರು ಅಷ್ಟೇ ಕಣಪ್ಪ. ನಾನು ಹೇಳೋದೇ ಒಂದು, ಇದೊಂದು ಮಾತು ಬಿಟ್ರೆ ನನಗೆ ಇನ್ಯಾವುದು ಬರೋಕಿಲ್ಲ. ಅವ್ಳ ಕಂಡ್ರೆ ನಂಗೆ ಇಷ್ಟ ಇಲ್ಲ ಅಂತ ಹೇಳಿನಿಲ್ವಾ? ಅವಳನ್ನ ಬಾ ಅಂತ ನಾನು ಈ ನನ್ನ ಮಗ ಬರ್ಬೇಕು ತಾನೆ.
ಕೂತ್ಕೊ ಕೂತ್ಕೊ, ಬಾಯಿ ಮುಚ್ಕೊಂಡು. ನಿನ್ನಂಗೆ ಯಾರೋ ಬುದ್ಧಿ ಕಲ್ತ್ಬಿಟ್ಟಾರು. ಕತೆಗೆ ಎರ್ತಿ ಬಿಟ್ಬಿಟ್ಟು ಬಂದ್ಬಿಡ್ತಾನೆ ಕಣ, ನೀನು ಹೇಳ್ಬಿಟ್ಟಲ್ಲ ಅಂದ್ಬಿಟ್ಟು. ಸುಮ್ಮನೆ ಇರ ಬಾಬಾ, ತಲೆ ಕೆಡದೊಳಗೆ ಮಾತಾಡ.
ನೋಡು ನೋಡು, ನನಗೆ ತಲೆಗೆಟ್ಟೋಗಿದ್ದದಂತೆ, ನನಗೆ ತಲೆಕೆಟ್ಟೋಗಿದ್ದದಂತೆ ನೋಡಪ್ಪ ಹೆಂಗೆ ಮಾತಾಡೋನು.
ಬೇಡವ, ನಾನು ಒಂದು ಮಾತು ಹೇಳ್ತೀನಿ, ಸುಮ್ಮನೆ ಜಗಳ ದುಡ್ಡು ಬೇಡ. ನಿನಗೆ ನಿನ್ನ ಮಗ ಸೊಸೆ ಬೇಕಾ? ಹೋಗು, ಕರ್ಕಬ, ಇರ್ಸ್ಕೊ. ಇವತ್ತು ನಾನು ಅಣ್ಣಂಗೆ ಹೇಳಂಗಿದ್ದದ, ಅಣ್ಣ ನೀನು ಎರ್ತಿ ಬಿಟ್ಬಿಡೋಣ, ಬಿಟ್ಬಿಟ್ಟು ನೀನು ಬಣ್ಣ ಇಲ್ಲಿರು ಅಂದರೆ ನಾಲ್ಕಂತರ ಅನ್ನ ಅನ್ನ ಉಣ್ಣಂತಾರೆ ಏನಂದ್ರೆ ಹೇಳು, ಉಗಿದು ಬಿಡ್ತಾರೆ ಕ್ಯಾಕಸ್ಮಕ್ಕೆ. ಹಾಂ, ಅಪ್ಪಂತಾರೆ ಉಗಿದು ಬಿಡ್ತಾರೆ ಕಣವ ಕ್ಯಾಕಸ್ಮಕ್ಕೆ, ಗಂಡ ಹೆಂಡತಿ ದೂರ ಮಾಡಕ್ಕೆ ನಿಂತವ್ರೆ ಅಂತ. ಇಷ್ಟೆಲ್ಲ ರಗಳೆ ರಾಮಾಯಣ ಆದ್ರೂ ನಿನಗೆ ಇನ್ನೂ ನಿನ್ನ ದ್ವೇಷ ಸಾಧಿಸ್ಕೊ ಹೋಯ್ತೀನಿ ಅಂತ ಹೊರ್ತು ಸರಿ ಮಾಡ್ಕೊಂಡು ಹೋಗೋದ, ಮಾತಾಡ್ಕೊಂಡು ಚೆನ್ನಾಗಿ ಇರೋದ ಅನ್ನೋದು ನಿನ್ನ ಮನ್ಸಲ್ಲೂ ಗೊತ್ತಿಲ್ವಲ್ಲ. ನಾನು ಏನು ಹೇಳನೆ, ನಾನು ಏನವ ಹೇಳನೆ? ಈಗ ಹೇಳಕ್ಕದ ಅಣ್ಣಂಗೆ ನೀನು ಎರ್ತಿ ಬಿಟ್ಬಿಟ್ಟು ಪಾಪ ಅಂತ ಹೇಳ್ಬಿಟ್ಟು ಆ ಕರ್ಮವ ನಾನು ಕಟ್ಕೊಳ್ಳೋಣ, ಕರ್ಮ ಕಟ್ಕೊಳ್ಳೋಣವ ನಾನು? ಗಂಡು ಹೊರ್ತು ದೂರ ಮಾಡ್ಬಿಟ್ಟು ಅದೇ ಹಣೆ ಬರ್ಬೋವ ನನಗೆ, ಅದೇ ಹಣೆ ಬರೋ ನನಗೆ. ನಿನಗೆ ಇಲ್ಲ ಜವಾಬ್ದಾರಿ, ಎಲ್ಲಕ್ಕಿಂತ ಮುಖ್ಯವಾಗಿ ನಿನಗೆ ಬೇಕಾಗಿತ್ತು ಜವಾಬ್ದಾರಿ, ನಿನಗೆ ಇರಬೇಕಾಗಿದ್ದು. ನಿನಗೆ ಜವಾಬ್ದಾರಿ ಇಲ್ಲದ್ಮೇಲೆ ನಾವೇನು ಮಾಡೋಕ್ಕಾಗದವ, ನಾವೇನು ಮಾಡೋಕ್ಕಾಗದು ಹೇಳು? ಇದೊಳ್ಳೆ ಸರಿ ಆಯ್ತಪ್ಪ ನಿಂದೊಳೆಯ. ಸುಮ್ಮನೆ ಬಾಬಾ, ಬಾಯ್ ಮುಚ್ಕೊಂಡು.
ಕರೆಯಕ್ಕಿಲ್ವ ಹಂಗಾರೆ? ಅವ್ನು ಬರೋಕಿಲ್ವಂತ, ಬರೋಕಿಲ್ವಂತಲ.
ಅವನು ಹೇಳ್ಬಿಟ್ಟಾನೆ ಬಾ, ನಾನು ಇರ್ತೀನಿ ಇರ್ತಾಳೆ ಅಲ್ಲಿ ಇರ್ತೀನಿ ಅಂತ. ಹೋಗು ಹೋಗಿ ಕರ್ಕೊಬರೋಗು ನಿನ್ನ ಸೊಸೆ, ನೀನು ಕರ್ಕೊಬರ್ಬೇಡ ಅಂತ ಹೇಳಿದ ಮಗ ಸೊಸೆ ಕೊಟ್ಟು ಚೆನ್ನಾಗಿರು, ಬೇಡ ಅಂತ ಯಾರು ಹೇಳಿರೋರು? ಅದಕ್ಕೆ ಅವು ಅಪ್ಪನ ಬಿಟ್ಬಿಟ್ಟು ಬರೋಕಿಲ್ಲ ಅಂತಾರೆ. ಇರ್ಲಿ ಬಿಡು, ಅಲ್ಲಾರು ಇರಲಿ ಇಲ್ಲಾರು ಇರಲಿ.
ಅಲ್ಲ, ಅಲ್ಲಾರೇ ಇರ್ಲಿ ಇಲ್ಲಾರೇ ಇರ್ಲಿಕ್ಕಲ್ಲ, ಅವಳ್ದಂಗ ಬಿಟ್ಟಾಕು ಈ ನನ್ನ ಮಗ ಜ್ಞಾನ ಬೇಡವಾ? ಅವಳಂಗೆ ನಮ್ಮ ಅವ್ವ ಅಪ್ಪ ಬೇಕು ಅಂತ ಅಲ್ಲಿದ್ದಾಳು, ಹಂಗೆ ಇವನು ನಮ್ಮ ಅವ್ವ ನೋಡ್ಬೇಕು ಅಂತ ಬರ್ಬೇಕು ತಾನೆ ಇವನು.
ಏನು ಬಂದನು ಏನು ಬಂದನು, ಯಾರು ಮಾತು ಮರ್ಬದಿ ಕೊಟ್ಟಿದ್ದೀನಿ ನೀನು? ಅವನು ಅಷ್ಟು ಬಗ್ಗೆ ಏನು ಕೇಳ್ಕೊಂಡು ಬೊವ್ವ ಕರ್ಕೊಬರೋದ ಪುಟ್ಟಿ ಅಂತ ಕರ್ಕೊಬಂದು ಮನೆ ಇದ್ರೆ ಹಿಂಗೆ ನಿನ್ನ ಮಗ ನಿನ್ನ ಜೊತೆ ಇರ್ತಿತ್ತಿಲ್ವಾ? ಕಣ್ಣು ಮುಂದೆ ನೋಡ್ಬೋದಾಗಿತ್ತಾನೆ ನಿನ್ನ ಮಗನ. ಎಲ್ಲ ಅದ್ಗಸ್ಕೊಂಡಳು ನೀನು. ಈಗ ಯಾಕೆ ಮಾತಾಡಿ ಸುಮ್ಮನೆ ನೀನು? ಸುಮ್ಮನೆ ಇರವ ನೀನು, ಏನು ಮಾತಾಡ, ಸುಮ್ಮನೆ ಮಾತು ಮಾತು ಬೆಳಿತವೆ, ಮಾತುಗಳು ಸರಿಯಾಗಿ ಬರೋಕಿಲ್ಲ. ಸುಮ್ಮನೆ ಯಾಕೆ ಸುಮ್ಮನೆ ತಲೆ ತಿನ್ಬೇಡ ನೀನು, ಸುಮ್ಮನೆ ಇದ್ಬಿಡು ನೀನು. ನೀನು ಮಾಡ್ಕೊಳ್ಳೋ ತಪ್ಪಿಗೆ ಸುಮ್ಮನೆ ಯಾರ ಮೇಲೆ ದೂರದ್ರೆ ಏನು ಪ್ರಯೋಜನ? ನಿನಗೆ ಜ್ಞಾನ ಇರ್ಬೇಕನ.
ಸರಿಕಂತ ಹಾಕು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಕಣ. ನಾನೇನು ದೊಡ್ಡ ತಪ್ಪು ಮಾಡ್ಬಿಟ್ಟು ನನಗೆ ಹೇಳ್ತೀಯಲ್ಲ ನೀನು. ಅವನೇನು ತಪ್ಪು ಮಾಡಲಿಲ್ಲ, ಮದುವೆ ಆಗ್ಬಿಟ್ಟು ಪ್ರೀತಿಸ್ಕೊಂಡು ಓಡೋಗಿ ನನ್ನ ಮಾನ ಮರೋದಿ ಕಳ್ದೆ. ಗೋಪಾಲಮ್ಮ ಅಂದರೆ ಊರೊಳಗೆ ಎಷ್ಟು ಗೌರವ ಇತ್ತು, ಎಲ್ಲ ಹಾಳು ಬಿದ್ದಿ ಹಾಕ್ಕೊಟ್ಟೋಯ್ತು ಈ ನನ್ನ ಮಗನಿಂದ. ತಿರ್ಗಾ ನೀನು ಅವನ್ನೇ ಸರಿ ಅಂತ ಮಾತಾಡ್ತೀಯ ಹೇಳು.
ನೋಡವ, ಇಲ್ಲಿ ಯಾರು ಸರಿ ಯಾರು ತಪ್ಪು ಅಂತಲೂ ನಾನು ಹೇಳ್ತಿಲ್ಲ, ಸರಿಯಾ? ನೀನು ಸರಿಲ್ಲ, ಅವನು ಸರಿಲ್ಲ. ನೀನು ಅದಕ್ಕೆ ನೀನು ತಪ್ಪಿದದು, ನೀವು ನೀವು ಸರಿಯಾಗಿದ್ರೆ ಇಷ್ಟೆಲ್ಲ ರಗಳೆ ಆಗಂಗೆ ಇಲ್ವಲ್ಲ.
ಅಂಕಲ್ ಬಿಡಪ್ಪ, ಅವಳೇ ಸರಿ ಕತೆ, ನಾನೇ ಸರಿ ಇಲ್ಲ ಬಿಡ್ಲ, ಅವಳೇ ಸರಿ ಕಣ.
ಈಗ ನನಗೆ ಕೆಲಸ ಬೇಕಾದಷ್ಟು ನೀನು ಕೊಟ್ಟು ವಾದ ಮಾಡೋಕೆ ಹಾಕಿಲ್ಲ ಕಣ ನನಗೆ. ನೀನು ಸುಮ್ಮನೆ ಇರವ ನೀನು. ಏ ಒಳ್ಳೆ ತಲೆಗೆಡ್ಸ್ಬಿಡ ನೀನು. ಹೋಗಿ ಇಷ್ಟ ಇದ್ರೆ ಕರ್ಕೊಬರೋಗು, ಇಲ್ಲ ಸುಮ್ಮನೆ ಕಷ್ಟ ಆಗಿದ್ರೆ ಇರು ಸುಮ್ಮನೆ ನೀನು. ಯಾಕೆ ಅಡುಗೆ ಮಾಡಿ ಟಿಕ್ತಲ್ಲ ನಾನು ಇರ್ತಿ ಉಣ್ಕೊಂಡು ಸುಮ್ಮನೆ ಇರು, ನಿನ್ಗೆ ಏನು ಕಷ್ಟ? ಸುಮ್ಮನೆ ವಟ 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 ಅನ್ಕೊಂಡು ತಲೆ ತಿನ್ನೋದು ಅದೇ ಒಂದು ಕೇವಲ ನಿನಗೆ.
ನೋಡು ನೋಡು ನೋಡಪ್ಪ, ನೋಡಿ ಹೆಂಗೆ ಮಾತಾಡೋನು, ಹೆಂಗೆ ಮಾತಾಡೋ ನೋಡು, ಬಾಯಿಗೆ ಬಂದಂಗೆ ಹೆಂಗೆ ಬರ್ತದೆ ಹಂಗೆ ಬೊಗಳ್ತೀಯಲ್ಲ ನೀನು.
ತಿನ್ನೇನು ಮಾಡನೆ ಒಳ್ಳೆ ಹಿಂಗಾಡಿದ್ರೆ ನೀನು ಸುಮ್ಮನೆ ಒಳ್ಳೆ ತಲೆ ತಿನ್ನೋದು ಹೊತ್ತಾಗೆ.
ಆಯ್ತು ಓಲೆ, ಆಯ್ತು ಹೋಗು. ಅದೆಷ್ಟು ದಿವ್ಸ ಕಟ್ಟಿದ್ದಾನೋ ಇರ್ಲಿ ಹೋಗು. ತಾಯಿ ಅದವಳು ಅವಳೇನೊಂದು ಮರ್ತು ಬಿಟ್ಟಾನೆ ಕಣ. ಎರ್ತೇವಳಲ್ಲಿ ಮಗ್ಳಲ್ಲಿ ಸಾಕಲ್ವಾ? ಎತ್ತು ತಾಯಿ ಹಾಕ್ಬೇಕಪ್ಪ, ಸಾಕಿ ಸಲ್ವಿರೋಳು ತಾಯಿ ಯಾವ ಲೆಕ್ಕ? ಎರ್ತಿರ್ ಬಂದ್ಮೇಲೆ ಮುಗ್ದೋಯ್ತು ಕಣ, ನಮ್ದೆಲ್ಲ ಯಾವ ಲೆಕ್ಕ?
ಅಲ್ಲ, ನಮ್ಮ ಅವ್ವ ನೋಡು, ನಮ್ಮ ಅವ್ವನ ಯಾರು ನೋಡ್ಕೊಂಡರು? ನಾನು ನೋಡ್ಬಾರ್ದ ನಮ್ಮ ಅವ್ವ? ನನಗೆ ಜ್ಞಾನ ಬರ್ಬೇಕು. ನನ್ನ ಮಗನ ಜ್ಞಾನ ಇದ್ರೆ ಬರ್ದಾನೆ ಇರ್ತಿದ್ನ. ಜ್ಞಾನ ಇಲ್ದೋದ್ಕೆ ನನ್ನ ಮಗ ಅಲ್ಲಿರೋದು. ಇರ್ಲಿ ಹೋಗು, ಅದೆಷ್ಟು ದಿವ್ಸ ಕಂಟಿದ್ದನ್ನು ನಾನು ನೋಡ್ತೀನಿ.
ನೋಡು ನೋಡು, ಸುಮ್ಮನೆ ನಿಮ್ಮ ಕುಟ್ಟು ಮಾತಾಡಿ ಏನು ಪ್ರಯೋಜನ? ಏನಾದ್ರು ಪ್ರಯೋಜನಕ್ಕೆ ಬರೋದಿದ್ರೆ ಮಾತಾಡ್ಬೋದು. ಸುಮ್ಮನೆ ಪ್ರಯೋಜನಕ್ಕಿಲ್ಲದು ಏನು ಮಾತಾಡಿ?
ಕರು ಅಲ್ಲ, ಏನು ಪ್ರಯೋಜನ ಕೇಳಕತ್ತೆ ನಾನು? ಯಾವ್ದಕ್ಕೂ ಪ್ರಯೋಜನ ಕೇಳಕನ ಹೋಗಿ. ನಾನು ಏನು ಬದುಕು ಬಾಳ ಸಂಪಾದನೆ ಮಾಡಿದ್ದಾನೆ? ಆಸ್ತಿ ಪಾಸ್ತಿ ಹಿಡ್ದಿದ್ದಾನೆ? ಏನು ಮಾಡಿದ ನಾನು? ಉಪಯೋಗ ಇಲ್ದವಳಕತ್ತ ಹೋಗು.
ಮಾತಾಡ್ತಾ ಕೂತ್ಕೊಂಡು ನೀನು ತಲೆ ಕೆಟ್ಟೋದಳಂಗೆ. ಹೋಗಿ ಬೇಕಾದ್ರೆ ಕರ್ಕ ಬರ್ಬೇಕು, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು. ಮಾತಾಡ್ತಾಳೆ, ಮಾತಾ ಕೂತ್ಕೊಂಡು ಸುಮ್ಮನೆ ತಲೆ ತಿನ್ಕೊಂಡು ಅದೇನೋ ಅಂತಿರಂತಾಗ ಆಯ್ತು.
ಅಂತಾರೆ ಎಲ್ಲನೂ, ಅಂತಾರೆ ಕಣಪ್ಪ ಎಲ್ಲನೂ. ಹೋಗ್ರಲ್ಲ, ಯಾರು ಬೇಡ ಹೋಗ್ರಲ್ಲ ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.